ಇವತ್ತು ನಮ್ಮ ಸಮಾಜದ ಹಿರಿಯ ಮುಖಂಡರು ಹುಟ್ಟು ಹೋರಾಟಗಾರ ಸಿ ವಿ ಗೋಪಾಲಣ್ಣನವರ ಜಿಲ್ಲಾಧ್ಯಕ್ಷರಾಗಿ ಸುಮಾರು ಒಂದೂವರೆ ವರ್ಷ ತಿಂಗಳಾಯಿತು ಅವ್ರು ಜಿಲ್ಲಾಧ್ಯಕ್ಷ ಆದಿನ ಅವ್ರಿಗೆ ಫೋನ್ ಮಾಡಿ ಒಂದು ವಿಶ್ ಮಾಡಿದ್ದೆ ನಾನು ಬರ್ತೀನ ಬಂದು ಮನೆಗೆ ಪರ್ಸನಲಾಗಿ ಬಂದು ಒಂದು ವಿಶ್ ಮಾಡಿಕೊಬೋಣ ಅಂತ ಅಂದ್ಕೊಂಡಿದ್ದೀನಿ ಅಂದಾಗ ಸರಿ ಬಾಪಾ ನೀನು ನಮ್ಮ ಸಮುದಾಯ ನಮ್ಮ ಹುಡುಗ ಅಂತ ಹೇಳಿರ್ತಾರೆ ಅವ್ರನ್ನ ಸುಮಾರು ವರ್ಷಗಳಿಂದ ನೋಡ್ಕೊಂಡು ಇದೀವಿ ಅವರ ಏನು ಹೋರಾಟದ ಇದೆ ಕಿಡಿ ಇದೆ ಅದು ಕಣ ಕಣದಲ್ಲೂ ಇದೆ ಆ ಸಮಾಜ ಅಂತ ಬಂದಾಗ ಮುಂಚೂಣಿಯಲ್ಲಿರ್ತಾರೆ ರಾಮಣ್ಣವ್ರು ಹೇಳಿದ ಹಾಗೆ ಅವರು ಯಾವಾಗಲೂ ಆಗಬೇಕಾಗಿತ್ತು ಅವರು ಜಿಲ್ಲಾಧ್ಯಕ್ಷರಾಗಿ ಈ ಸಮುದಾಯದ ಒಂದು ಮುಖಂಡತ್ವ ತಗೋಬೇಕಾಗಿತ್ತು ಕಾರಣಾಂತಗಳಿಂದ ದಿಲೇ ಆಗಿದೆ ಇವತ್ತು ಆ ಸಮಾಜಕ್ಕೆ ಒಂದು ಶಕ್ತಿ ನೀಡುವಂಥ ಕೆಲಸ ಗೋಪಾಲಣ್ಣ ಅವ್ರು ಮಾಡ್ತಾ ಇದ್ದಾರೆ ಅದಕ್ಕೆ ನನ್ನ ಎಲ್ಲ ರೀತಿಯ ಧನ್ಯವಾದಗಳನ್ನು ತಿಳಿಸ್ತೀನಿ ಅದೇ ರೀತಿ ಅವ್ರ ಜೊತೆ ಈ ಸಮುದಾಯದ ಒಬ್ಬ ಸದಸ್ಯನಾಗಿ ಆ ಜಾತಿಯಲ್ಲಿ ನುಟ್ಟಿರೋದ್ರಿಂದ ಅವ್ರಿಗೆ ಯಾರ ಶುಭ ಕೋರಲಿಕ್ಕೆ ಇಷ್ಟಪಡ್ತೇನೆ ಸರ್ ಈಗ ನಾನು ಬಂದಿರೋದು ಸಮಾಜನ ಮು ಸಮಾಜದ ಮುಖಂಡರು ಜಿಲ್ಲಾಧ್ಯಕ್ಷರಾಗಿದ್ದಾರೆ ಸಮಾಜದ ಮುಖಂಡರಿಗೆ ಒಂದು ವಿಷ ತಿಳಿಸೋಣ ಅಂತ ಬಂದಿರೋದು ಇಲ್ಲಿ ರಾಜಕೀಯ ಏನೂ ಇಲ್ಲ ಅದನ್ನು ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೀನಿ ಅದೇ ಈಗಾಗಲೇ ಅವ್ರಿಗೇನು ಅವಶ್ಯಕತೆ ಇಲ್ಲ ಅವ್ರು ಆಲ್ರೆಡಿ ಈ ತಾಲೂಕಲ್ಲಿ ಈ ಜಿಲ್ಲೆಯಲ್ಲಿ ಅವ್ರದೇ ಆದ ಒಂದು ನೆಲೆಗಟ್ಟಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಸಮಾಜದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಇದೇ ಒಂದು ಕಳೆದ ಒಂದು ಎಂಟತ್ತು ತಿಂಗಳು ಹಿಂದ್ಗಡೆ ಅಂದ್ಕೊಳ್ತೀನಿ ನನಗೊಂದು ಫೋನ್ ಮಾಡ್ತಾರೆ ಈ ಥರ ಮಗ್ಗಾರ ಒಂದು ಸಮಸ್ಯೆ ಆಗಿದೆ ಶೇಕರ್ ನೀವು ಬರಬೇಕಾಗುತ್ತೆ ಅಂತ ನಾ ಕಾರಣಾಂತರಗಳಿಂದ ಬರ್ಲಿಕ್ಕಾಗದಲ್ಲಿ ಅವ್ರು ಬನ್ನಿ ಅಂತ ಅಂದಾಗ ಅಂದ್ರೆ ಬಂಗಾರಪೇಟೆಯಲ್ಲಿ ಪೇಟೆಯಲ್ಲಿ ಎಲ್ಲರೂ ಸಮಸ್ಯೆ ಆದಾಗ ಇಲ್ಲಿಂದ ನಾಲ್ಕು ಬಸ್ ಮಾಡ್ಕೊಂಡು ಹೋಗ್ತಾರೆ ಆ ಸಮಸ್ಯೆನ ಪರಿಹಾರ ಹಾಗಾಗಿ ಸಮಾಜದ ಮುಖ ಸಮಾಜದ ಒಂದು ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸೋದ್ರಲ್ಲಿ ಏಕೊಮ್ಮೆ ವ್ಯಕ್ತಿ ಅಂತ ಹೇಳ್ಬೋದು ಈ ಇದರಲ್ಲಿ ಹಾಗೆ ರಾಮಣ್ಣ ಅವ್ರು ಹೇಳ್ದಂಗೆ ಅವ್ರಿಗೆ ಅಧಿಕಾರ ಅನ್ನೋದು ಯಾವಾಗಲೂ ಅವ್ರ ಕಾಲ ಅವ್ರ ಮನೆ ಬಾಗ್ಲ ಬರಬೇಕಾಗಿತ್ತು ಕಾರಣಗಳ ಕೂದಲ ಅಂತರಗಳಿಂದ ಅದು ತಪ್ತಾ ಬಂತು ನಮ್ಮವ್ರಿಂದ ಇರ್ಬೋದು ಬೇರೆಯವರಿಂದನೇ ಇರ್ಬೋದು ಸಾಕಷ್ಟು ಬಾರಿ ಆಗಿದೆ ಅದು ರಾಮ ಗೋಪಾಲಣ್ಣಗೂ ನನಗೆ ಇಬ್ಬರಿಗೆ ಗೊತ್ತು ಪರ್ಸ್ನಲ್ಲಾಗಿ ಏನೇನಾಯಿತು ಹೆಂಗೆ ಅಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಅಧಿಕಾರ ಸಿಗಲಿ ಯಾವ ಮಟ್ಟಕ್ಕೆ ಹೋದ್ರೂ ಅವ್ರ ನಾವು ನಾವಿರ್ತೀವಿ ಬೆಂಬಲವಾಗಿ ಅದೇ ಪಾರ್ಟಿ ಇನ್ನೊಂದು ಪ ಮತ್ತೊಂದಲ್ಲ ಗೋಪಾಲಣ್ಣ ಹಿರಿಯರು ನಮ್ಮ ಸೋದರರು ಸೋದರ ಸಮರ ಇದ್ದಾರೆ ಹಾಗಾಗಿ ಅವ್ರಿಗೆ ನನ್ನ ಎಲ್ಲ ಬೆಂಬಲ ಅವ್ರಿಗಿರುತ್ತೆ ಹೇಳೋಕ್ಕೆ ಇಚ್ಛೆ ಥ್ಯಾಂಕ್ ಯು